ಚೆ. ಇವಾಗ ರುಚಿಗಳೈತಲ್ಲ, ನಿ- ನಿನ್ನೆದು ಸಿಹಿ ತಿಂಡಿ ನಿಮ್ಗೆ ಯಾವ್ಯಾವ ಇಷ್ಟ ಅಂತ ಹೇಳೋದಿತ್ತಾ? ಹೇಳ್ರಿ, ನಿನ್ನೆದ್ ಮಾಡೋಣ ಇವಾಗ. ಸಿಹಿ ತಿಂಡಿ ಒಳಗ ನಿಮ್ಗೆ ಏನೇನ್ ಇಷ್ಟ? ನನಗ ಹೋಳ್ಗಿ ಅಂದ್ರೆ ಇಷ್ಟ. ಹಾ, ನಿಮ್ಗೆ ಏನೇನ್ ಇಷ್ಟ ಹೇಳಿ. ಹ್ಮ್ ಬುಂದೆ ಲಾಡು ಇಷ್ಟ. ನಿಮ್ಗೇನ್ ಇಷ್ಟಪ್ಪ? ನಿಮ್ಗೇನ್ ಇಷ್ಟ? ನಿಮ್ಗೇನ್ ಇಷ್ಟ? ಹ್ಮ್ ಮೈಸೂರ್ ಪಾಕ್ ಇಷ್ಟ. ನಿನಗೇನ್ ಇಷ್ಟಪ್ಪ? ಓ, ನಿನ್ ರೋಹಿತ, ನಿನ್ಗೇನ್ ಇಷ್ಟ ಸ್ವೀಟ್ ಒಳಗ? ಹ್ಮ್ ನಿನ್ಗೇನ್ ಇಷ್ಟ ಸ್ವೀಟ್ ಒಳಗ? ಏನಪ್ಪ ಹೇಳ. ಹ್ಮ್ ಜಿಲೇಬಿ ಇಷ್ಟನು?
ಜಿಲೇಬಿ.
ಹಾ ಹಾ, ಹೇಳಪ್ಪ, ನಿನ್ಗೇನ್ ಇಷ್ಟಪ್ಪ? ಹುಗ್ಗಿ ಇಷ್ಟ.
ಹುಗ್ಗಿ.
ಹಾ, ನಿನ್ಗೇನ್ ಇಷ್ಟಪ್ಪ? ನಿನಗೇನ್ ಇಷ್ಟ?
ಪೇಡ.
ಹ್ಮ್ ನಿನಗೂ ಹುಗ್ಗಿ ಇಷ್ಟ? ಹ್ಮ್ ನಿನಗೇನ್ ಇಷ್ಟಪ್ಪ?
ಜಾಮೂನ್.
ವಿರಾಟ, ಜಾಮೂನ್ ಇಷ್ಟನಾ? ನಿನ್ಗೇನ್ ಇಷ್ಟ ಬಂದಕ್ಕ?
ಶಾವಿಗೆ ಪಾಯಸ.
ಶಾಗಿ ಪಾಯಸ ಇಷ್ಟನಾ? ನಿಮ್ಗ ಪೇಡ ಇಷ್ಟ, ಹೌದಲ್ಲ? ಪೇಡ ತಿಂತೀರಿಲ್ಲ? ಚಾಕ್ಲೇಟ್ ತಿಂತೀರಾ? ಚಾಕ್ಲೇಟ್, ಹಾ, ಚಾಕ್ಲೇಟ್ ಜಾಸ್ತಿ ತಿನ್ಬಾರ್ದ, ಹಲ್ಲು ಹುಳ ತಿಂತಾವು. ಹಾ, ಸ್ವೀಟ್ನು ತಿನ್ಬೇಕು ಅದ್ರ ಜೊತೆಗೆ. ಆದ್ರ ಬೆಲ್ಲ ತಿನ್ರಿ. ಆ ಸ್ವೀಟ್, ಹ್ಮ್ ಬೆಲ್ಲ ತಿಂದ್ರೆ ಏನಾಗುತ್ತೆ? ಶೇಂಗಾ ಬೆಲ್ಲ ತಿನ್ಬೇಕು. ಅವೆಲ್ಲ ಏನಾಗುತ್ತೆ ನಮ್ಗ? ಶಕ್ತಿ ಕೊಡುತ್ತೆ. ಅಂತ ತಿಂದ್ರೆ ಶಕ್ತಿ ಬರವ. ಹ್ಮ್, ಈಗ ಖಾರ.